ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷದವ್ರು ಗೆಲ್ಲಿಕ್ಕೆ ಆಗಲ್ಲ ಅಂತೇಳಿ ಈ ರೀತಿಯಾದಂಥ ಒಂದು ವಾಮ ಮಾರ್ಗವನ್ನು ಅನುಸರಿಸೋದಿರ್ಬೋದು ಮತ್ತು ಅಥವಾ ವಿಳಂಬ ಮಾಡುವಂಥದ್ದು ತಂತ್ರ ಇರ್ಬೋದು, ಅಥವಾ ವಿಧಾನ ಪರಿಷತ್ತಿನ ಸದಸ್ಯರನ್ನು ಮತದಾರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದಾಗ್ಬೋದು. ಮತ್ತು ಒಂದು ವೈಯಕ್ತಿಕವಾಗಿ ಇವತ್ತು ನಮ್ಮ ತಾಯಿಯವರು ಸಹ 2001ರಿಂದ ಸಹ ಸತತವಾಗಿ ಇವತ್ತು ನಗರಸಭೆಯಲ್ಲಿ ಸದಸ್ಯರಾಗಿದ್ದಾರೆ. ಅಂದಿನ ಮೊಹಮ್ಮದ್ ಇಕ್ಬಾಲ್ರವರಿಂದ ಹಿಡಿದು ಆನಂದ್ ರೆಡ್ಡಿರವರ ಚುನಾವಣೆವರೆಗೂ ಸತತವಾಗಿ ಚುನಾವಣೆಯಲ್ಲಿ ಅವರು ಭಾಗವಹಿಸ್ತಾ ಬಂದಿದ್ದಾರೆ. ನಾನು ಸ್ಥಳೀಯ ಶಾಸಕರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಸ್ವಾಮಿ, ನಾನು ಆಗಲಿ ನಮ್ಮ ತಾಯಿ ಆಗಲಿ ಇವತ್ತಿನವರೆಗೂ ಇನ್ನೂ ರಾಜಕೀಯದಿಂದ ಇನ್ನೂ ಕೈಯಿಂದ ಕಾಸು ಕಳ್ಕೊಂಡಿದ್ದೀವಿ ವಿನಃ ಯಾವುದೇ ಒಂದು ಚುನಾವಣೆಯಲ್ಲಿ ಯಾರೊಬ್ಬರ ಹತ್ರನೂ 1 ರೂಪಾಯಿ ತೆಗೆದುಕೊಂಡು ತಾವೇನೋ ಅದೇನೋ ಬ್ಯಾಗು ಅಂತ ಹಿಂಗೆ ತೋರಿಸಿದ್ರಲ್ಲ, ಅಂಥದ್ದು ಯಾವುದು ನಾವು ತೆಗೆದುಕೊಂಡು ಮತ ಹಾಕಿದವರಲ್ಲ ಸ್ವಾಮಿ. ನಾವು ಇನ್ನು ಮುಂದಕ್ಕೂ ಸಹ ಮತ ಹಾಕೋದಿಲ್ಲ. ತಮ್ಮ ಭಾಷೆಯನ್ನು ಸ್ವಲ್ಪ ಹದ ಮಾಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ಎಲ್ಲರನ್ನೂ ಒಂದೇ ತಕ್ಕಡಿಗೆ ಹಾಕೋದಾದರೆ ನಮ್ಮಂಥ ನಿಷ್ಠಾವಂತರು ಮತ್ತು ಪ್ರಾಮಾಣಿಕರಿಗೆ ಏನು ತಾವು ಹೇಳ್ತೀರಿ?